Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೆ ಎಂಟ್ರೆನ್ಸಿಗೆ ಸೂರ್ಯೋದಯ ಆಗ್ತಾ ಇದೆ. ಅದನ್ನು ನಾನು ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೆ. ಬಟ್ ಮೋಡ ಮುಚ್ಕೊಳ್ಳೋದು ಆ ಥರ ಎಲ್ಲ ಆಗ್ತಿದ್ದ ಕಾರಣ ನನಗೆ ಈ ಸೂರ್ಯೋದಯ ಸಿಗ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ಇವತ್ತು ಸಿಕ್ತು. ಶುಕ್ರವಾರ ಬೆಳಿ ಬೆಳಿಗ್ಗೆನೇ ನಾನು ಐದು ಗಂಟೆಗೇ ಎದ್ದಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗಬೇಕಲ್ವ, ಕೆಲಸ ಜಾಸ್ತಿ ಇತ್ತು, ಮಾರ್ಕೆಟಿಗೆ ಬೇರೆ ಹೋಗಬೇಕಾಗಿತ್ತು.
ಬೆಳಗ್ಗೆ ಚೆನ್ನಾಗಿ ಮಾತಾಡ್ದ. Hi friends, welcome back. ನೀವು ನೋಡಿದ್ರಾ ಸನ್ರೈಸ್ ಯಾವ ಥರ ಇಲ್ಲಿ ಡೈರೆಕ್ಟಾಗಿ ಕಾಣುತ್ತೆ ಅಂತ? ನಾನು ಯಾವಾಗಲೂ ನಮ್ಮೂರಲ್ಲಿ ಎಲ್ಲೂ ಕೂಡ ಜಾಸ್ತಿ ನೋಡಿಲ್ಲ ಅಷ್ಟಾಗಿ ಸನ್ರೈಸ್, ಸನ್ ಉದಯ ಆಗೋದು, ಸೂರ್ಯ ಉದಯ ಆಗೋದು ಎಷ್ಟು ಚೆನ್ನಾಗಿ ಬಂತಲ್ವ. ಅದಿನ್ನೂ ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಅಂದರೆ ಮೋಡ ಸ್ವಲ್ಪ ಅಡ್ಡಡ್ಡ ಇತ್ತು, ಹಂಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ಒಂದು ಪಾರಿವಾಳ ಪಕ್ಷಿ ಕೂಡ ಬೆಳ್ಳಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆ ಥರ ಕೂತಿತ್ತು, ಚೆನ್ನಾಗಿತ್ತು ಅದು. ಅದೆಲ್ಲ ನೋಡಿ ಒಂದು ಲೋಟ ಕಾಫಿ ಕುಡಿದು ಸ್ವಲ್ಪ ದೇವರವೆಲ್ಲ ತೊಳೆದಿಟ್ಟೆ. ಸುಮಾರು ಎಷ್ಟು ಬೇಕಷ್ಟೇ ತೊಳೆದು ಇಟ್ಟಿದ್ದೀನಿ ದೇವರವನ್ನ. ದೇವರ ಐಟಮ್ಸ್ ಏನು ಬೇಕೋ ಅವನ್ನೆಲ್ಲ ತೊಳೆದು ಸ್ವಲ್ಪ ಸುಮಾರು ಒಂದು ಚೀಲ ಫುಲ್ ಐತೆ, ಅದನ್ನ ಎತ್ತಿಟ್ಬಿಟ್ಟಿನಿ. ಅದಕ್ಕೊಂದು ದೊಡ್ಡ ಜಾಗನೇ ಆಗಬೇಕು, ಅಷ್ಟು ಸಾಮಾನು ಐಟಮ್ಸು ಜೋಡಿಸ್ಬೇಕು ಅಂತಂದರೆ. ಇಷ್ಟು ಚಿಕ್ಕ ಜಾಗದ ಇಷ್ಟು ಚಿಕ್ಕ ಜಾಗದಲ್ಲಿ ಒಂದು ಫೋಟೋ ಇಡ್ಬೋದು, ಎರಡು ದೀಪ ಹಚ್ಬೋದು, ಊದ್ಗಡ್ಡೆ ಹಚ್ಬೋದು ಅಷ್ಟೇ. ಕಷ್ಟಪಟ್ಟು ಅದ್ರೊಳಗೆ ಒಂದು ಸ್ವಲ್ಪ ಕಳಸ ಇಡ್ಬೋದು. ಅದಕ್ಕೋಸ್ಕರ ನಾನು ಕಳಸ ಇಡೋದಕ್ಕೂ ಅಂತಲೇ ಅದೇ ಗತಿಯಲ್ಲೇ ಹೋಗಿ ಕಳಸದಿದ್ದಿತ್ತು, ತಾಮ್ರದ ಚೊಂಬಿತ್ತು, ಪ್ಲೇಟ್ ಇತ್ತಲ್ವ, ಅಕ್ಕಿ ಹಾಕ್ಬಿಟ್ಟು ಅದು ತಾಮ್ರದ ಚೊಂಬಿಗೆ ಒಂದು ಕಾಯಿ ಇರಲಿಲ್ಲ ಮತ್ತು ವೀಳ್ಯದೆಲೆ ಇರಲಿಲ್ಲ. ಹಂಗಾಗ್ಬಿಟ್ಟು ಅದು ಅವೆರಡು ತರೋದಕ್ಕೋಸ್ಕರ ಹೋಗಿ, ಹಂಗೆ ಇವತ್ತು ಶುಕ್ರವಾರ ಅಲ್ವಾ, ಶುಕ್ರವಾರ ನಿಂಬೆಹಣ್ಣು ಇರಲಿಲ್ಲ, ಆ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ಆರತಿ ಮಾಡಬೇಕಲ್ಲ, ಹಾಗೆ ನಿಂಬೆಹಣ್ಣು ತೊಗೊಂಡು ತುಪ್ಪದ ಪ್ಯಾಕೆಟ್ ಇಲ್ಲ, ಹತ್ತು ರೂಪಾಯಿದು ಎರಡು ತುಪ್ಪದ ಪ್ಯಾಕೆಟ್ ತಗೊಂಡು ಬಂದೆ. ಇಷ್ಟು ತಗೊ ಇಷ್ಟು ತಗೊಂಬಂದಿದ್ದೀನಿ ನೋಡಿ. ಇವತ್ತು ಮಾರ್ಕೆಟಿಗೆ ಹೋಗಿದ್ದೆ ಬೆಳಿಗ್ಗೆ. ನಾನು ಹೋಗಿದ್ದ ಉದ್ದೇಶ ಕಾ ಕಾಯಿ ಮತ್ತು ವೀಳ್ಯದೆಲೆ ಇಂಪಾರ್ಟೆಂಟ್ ಬೇಕಾಗಿತ್ತು. ಅದನ್ನು ತರೋಕ್ಕೆ ಹೋಗಿ ಇಷ್ಟನ್ನ ಐಟಮು ಇರಲಿಲ್ಲ ಮನೇಲಿ ಯಾವುದೂ. ಇದನ್ನು ತಗೊಂಡು ಬಂದೆ. ಇಷ್ಟು ಐಟಮು ಇಷ್ಟು ಐಟಮು ಬೇಕಾಗಿತ್ತು. ಸೊಪ್ಪು ತಿಂದು ಸುಮಾರು ದಿನಗಳಾಗೋಗಿತ್ತು, ಹಂಗಾಗಿ ಸೊಪ್ಪು ತಗೊಂಡು ಬಂದೆ. ಕರಿಬೇವೇ ಇರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಕರಿಬೇವು ಅಡುಗೆ ಮಾಡೋದಕ್ಕೆ ಕರಿಬೇವು ಆಗ್ತಾನೆ ಇರಲಿಲ್ಲ ರೆಸಿಪಿ ಮಾಡಿದಾಗ, ಹಂಗಾಗಿ ಕರಿಬೇವು ತಗೊಂಬಂದೆ. ಸ್ವಲ್ಪ ಪರವಾಗಿಲ್ಲ, ಸುಮಾರು ರೇಟ್ ಆಗಿತ್ತು, ಕಮ್ಮಿ ಆಗಿತ್ತು. ಮೂವತ್ತು ರೂಪಾಯಿದಿದ್ದೆಲ್ಲ ಇಪ್ಪತ್ತು ರೂಪಾಯಿ ಆಗಿತ್ತು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದಿದ್ದೆಲ್ಲ ಹತ್ತು ರೂಪಾಯಿ ಆಗಿತ್ತು, ಹತ್ತು ರೂಪಾಯಿ ಇದ್ದಿದ್ದೆಲ್ಲ ಹತ್ತು ರೂಪಾಯಿಗೆ ಎರಡು ಆಗಿತ್ತು ರೇಟು ಸೊಪ್ಪಿಂದು. ನೋಡಿ, ಇಷ್ಟು ತೊಗೊಂಡು ಬಂದೆ. ನನಗೆ ಒಂದು ಹುಡುಗ ಪರಿಚಯ ಇದ್ದಾರೆ, ಪಾಪ ಹೋಲ್ಸೇಲ್, ಪಾಪ ಹುಡುಗ ತುಂಬ ಒಳ್ಳೇನು, ಹೋಲ್ಸೇಲಲ್ಲಿ ಚೆನ್ನಾಗಿ ಹಾಕ್ಕೊಡುತ್ತೆ ಪಾಪ. ನಿಂಬೆಹಣ್ಣು ಕೂಡ ಅಷ್ಟೇ, ನಿಂಬೆಹಣ್ಣು ಒಂದೇ ಜಾಗದಲ್ಲಿ ತಗೊಳೋದು, ಸೊಪ್ಪು ಕೂಡ ಒಂದೇ ಜಾಗದಲ್ಲಿ ತಗೊಳೋದು. ಹಂಗಾಗಿ ನಾನು ಹೋದರೆ ಒಂದು ಎರಡು ಎಕ್ಸ್ಟ್ರಾ ಹಾಕ್ಕೊಡ್ತಾರೆ ನನಗೆ. ನಿಂಬೆಹಣ್ಣು ಇಪ್ಪತ್ತು ರೂಪಾಯಿಗೆ ನಾಲ್ಕಿದ್ರೆ ನನಗೆ ಐದು ಕೊಡ್ತಾರೆ. ಸೊಪ್ಪು ಕೂಡ ಅಷ್ಟೇ, ಒಂದು ಒಂದು ನಾಲ್ಕೈದು ಥರ ತಗೊಂಡ್ರೆ ಒಂದು ಎರಡು ಎಕ್ಸ್ಟ್ರಾ ಕೊಡ್ತಾರೆ, ಅಲ್ಲಿ ಹೋಲ್ಸೇಲಾಗಿ ಮಾರ್ತಾರಲ್ವ, ಹಂಗಾಗಿ ಒಂದೇ ತಗೆ ತಗೊಂತೀನಿ ನೋಡಿ ಹಂಗಾಗಿ. ಆಮೇಲೆ ಫ್ರೆಂಡ್ಸ್ ಏನು ತೊಗೊಂಬಂದೆ ಅಂದರೆ ಇಷ್ಟು ಫ್ರೆಂಡ್ಸ್, ಏನಕ್ಕೆ ಅಂದರೆ ಇದು ನೋಡೋಕೆ ಹಿಂಗೆ ಕಾಣುತ್ತೆ. ಇದು ನಾನು ಸುಮಾರು ಹದಿನೈದು ದಿನದ ಮೇಲೆ ಬಳಸ್ತೀನಿ. ನಾನು ಒಂದೇ ಸಲ ನಾನು ಯೂಸ್ ಮಾಡಲ್ಲ. ಡೈಲಿ ಸಾಂಬಾರು ಬೇಕಲ್ವ, ಮಾಡಿದ್ದೇನಾಗುತ್ತೆ ಅಂತಂದರೆ ಉಳ್ಳುಗಾಗ್ಬಿಡುತ್ತೆ, ಒಂದೇ ಸಲ ಮಾಡಿ ತಿನ್ನೋಕ್ಕೂ ಆಗಲ್ಲ. ಅವರು ದಪ್ಪ ಕಟ್ಕೊಡ್ತಾರೆ, ಇದನ್ನು ಚಿಕ್ಕ ಕಟ್ಟಿರಲ್ಲ. ಇದನ್ನ ಇಷ್ಟು ಕೊಟ್ಟು ಇದನ್ನು ಇಷ್ಟು ಕೊಟ್ಟೆ ತಗೊಳ್ಳೇಬೇಕು, ನಮಗೆ ಅರ್ಧ ಕೊಡ್ರಿ ಅಂದರೆ ಯಾರು ಕೊಡಲ್ಲ. ಇನ್ನೊಂದು ಆಯಿತಾ, ಇದನ್ನು ನಾನು ಒಂದು ಸಲ ಮಾಡಲ್ಲ ಬಸ್ಸಾರು, ಇದನ್ನು ಎರಡು ಸಲ ಮಾಡ್ತೀನಿ. ಹಂಗಾಗಿ ಒಂದು ಸಲ ತಂದುಬಿಡ್ತೀನಿ ಅಷ್ಟೇ. ಸುಮಾರು ಹದಿನೈದು ಇಪ್ಪತ್ತು ದಿನ ಬರುತ್ತೆ ಇಷ್ಟು ತರಕಾರಿನೂ ನನಗೆ. ಸೊಪ್ಪು ಮಾತ್ರ ಮೇಲೆ ಹಸಿರೇ ಖಾಲಿ ಆಗ್ಬೋದು, ಟೊಮಟೆ ಹಣ್ಣು ಖಾಲಿ ಆಗ್ಬೋದು. ಒಂದು ಕೆ ಜಿ ಟೊಮಟೆ ಹಣ್ಣು ತೊಗೊಂಬಂದೆ. ಮತ್ತು ಪೂಜೆಗೆ ವೀಳ್ಯದೆಲೆ ಇರಲಿಲ್ಲ ಫ್ರೆಂಡ್ಸ್, ವೀಳ್ಯದೆಲೆಗೋಸ್ಕರನೇ ನಾನು ಹೋಗಿದ್ದು ನೋಡಿ. ನಾನು ಮೇಯ್ನ್ ಹೋಗಿದ್ದೆ ವೀಳ್ಯದೆಲೆಗೋಸ್ಕರ. ಆಮೇಲೆ ಕಳ್ಸೋಕ್ಕೆ ಕಾಯಿ ಇಡ್ತಾ ಇರಲಿಲ್ಲ ನಾನು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಒಂದು ಗುಲಾಬಿ ಹೂವು ಇಡ್ತೀನಿ ಸದ್ಯಕ್ಕೆ. ನನ್ನ ಹತ್ರ ಈಗ ಅಷ್ಟೊಂದು ಬಡ್ಜೆಟ್ ಇಲ್ಲ, ನಾನು ಹೋಗಿ ಮಾರ್ಕೆಟ್ಲಿ ಹೂವು ತಗೊಂಬರೋದಕ್ಕೆ ಮಲ್ಲಿಗೆ ಹೂವು. ಹಂಗಾಗಿ ಗುಲಾಬಿ ಹೂವು ಇದಾವೆ, ಅವನ್ನೇ ಇಟ್ಟು ಪೂಜೆ ಮಾಡ್ತೀನಿ. ಬಟ್ ಅದು ಒಂದು ಕಾಯಿ ಇಡಬೇಕು. ಹೇಳ್ಬೇಕಂದ್ರೆ ಕಳ್ಸೋಕ್ಕೆ ಕಾಯಿ ಇಟ್ಟು ಎಲೆ ಇಟ್ಟು ಪೂಜೆ ಮಾಡ್ತಾರೆ, ಅಂಗದರ ಹಾಕಿ ಪೂಜೆ ಮಾಡ್ತಾರೆ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಂದು ಹೂವನಾದ್ರೂ ಇಡಬೇಕು, ಇಟ್ಟು ಪೂಜೆ ಮಾಡೋಣ. ಹೊಸ ಮನೆಗೆ ಬಂದಿದ್ದೀವಲ್ಲ, ದೇವ್ರು ಇಲ್ಲಿಂದನಾದ್ರೂ ನಮ್ಮನ್ನು ಕಾಪಾಡಲಿ ಅನ್ನೋ ಒಂದು ಆಸೆ, ಒಂದು ಬರೋ ಒಂದು ನಂಬಿಕೆ, ಒಂದು ಆಶಯ. ಅದರಿಂದ ನಾನು ಈ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಾಯಿನ ತರೋದಕ್ಕೋಸ್ಕರನೇ ಹೋಗಿದ್ದು. ಇಷ್ಟೆಲ್ಲ ಅನಿವಾರ್ಯ ಬೇಕಾಗಿತ್ತು, ತಗೊಂಡು ಬಂದೆ. ಆಮೇಲೆ ಇದು ಸಾಂಬಾರಿಗೆ ಬೇಕು ಕಾಯಿ, ಇದು ಕಳಸಕ್ಕೆ ಚಿಕ್ಕ ಕಾಯಿ. ಯಾವ ಎರಡು ಕಾಯಿ ತಗೊಂಡ್ರು ಹದಿನೈದು ರೂಪಾಯಿ ಒಂದು. ಆಮೇಲೆ ನಾನು ಒಂದೇ ಕಡೆ ನಿಂಬೆಹಣ್ಣು ತಗೊಳೋದ್ರಿಂದ ನನಗೆ ಇಪ್ಪತ್ತು ರೂಪಾಯಿ ಕೊಡತ್ತಾಗೆ ನಿಂಬೆಹಣ್ಣು. ಇಪ್ಪತ್ತು ರೂಪಾಯಿಗೆ ನಾಲ್ಕು ಕೊಡ್ತಾರೆ, ನನಗೊಂದು ಎಕ್ಸ್ಟ್ರಾ ಕೊಡ್ತಾರೆ. ಹಾಗೆ ಯಾರೇ ಆದರೂ ಕೂಡ ಅಷ್ಟೇ, ಎಲ್ಲರಿಗೂ ನನಗೆ ಅಂತಲೇ ಅಲ್ಲ, ಜಾಸ್ತಿ ಹೋಲ್ಸೇಲ್ ಅಂತ ಅಂತಾರಲ್ಲ, ಒಂದೆರಡು ಹಾಕ್ಕೊಡ್ತಾರೆ. ನಾನು ಆ ಒಂದೇ ಜಾಗಕ್ಕೆ ಹೋಗ್ತೀನಲ್ವ ಫ್ರೆಂಡ್ಸ್, ಹಂಗಾಗಿ ನಾನು ಒಂದು ಎಕ್ಸ್ಟ್ರಾ ಸಿಕ್ತು. ಇನ್ನೂ ಒಂದು ಕೊಡ್ರಿ ಅಂದರೆ ಕೊಡ್ತಾರೆ, ಅವರೇನಿಲ್ಲ ಅನ್ನಲ್ಲ. ಸೊಪ್ಪು ಕೂಡ ಅಷ್ಟೇ, ತುಂಬ ಒಳ್ಳೆ ಹುಡುಗ ಅದು ಕೂಡ. ನಿಂಬೆಹಣ್ಣಿನ ಮಾರೋ ಹುಡುಗನೂ ಕೂಡ ಒಳ್ಳೆಯದು, ಮತ್ತು ಸೊಪ್ಪು ಮಾರ್ತಾರಲ್ಲ ಆ ಹುಡುಗನೂ ಒಳ್ಳೆಯದು. ಒಂದು ಎರಡು ಎಕ್ಸ್ಟ್ರಾ ಸೊಪ್ಪು ಹಾಕ್ಕೊಡ್ತಾರೆ. ಇಲ್ಲಿ ತಗೊಂಡೋಗ್ರಿ ತಗೊಂಡೋಗ್ರಿ ಅಂತ ಇರ್ತಾರೆ, ಹೋಲ್ಸೇಲ್ ಮಾರ್ತಾರೆ ನೋಡಿ. ಹಂಗಾಗಿ ಬೆಳ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋದರೆ ಹೋಲ್ಸೇಲು. ಮತ್ತು ಹಾಲು ಇರಲಿಲ್ಲ, ನನ್ನ ಮಗಳ ಹಾಲು ಫೇವ್ರೇಟ್ ಹಾಲು ಇದು, ನನ್ನ ಮಗಳ ಇಷ್ಟವಾದ ಹಾಲು. ಹಾಲು ತೊಗೊಂಡು ಬಂದೆ. ಮತ್ತು ಮೊಸರು ಖಾಲಿ ಆಗಿತ್ತು, ಮೊಸರು ತಗೊಂಬಂದೆ. ಮೊಸರು ತಿನ್ನಲಿಲ್ಲ ಅಂದರೆ ಹೊಟ್ಟೆ ಉರಿ ಸಂಕಟ ಹೆಂಗೆಂಗೋ ಆಗ್ತಾ ಇರುತ್ತೆ. ಯಾಕೋ ಮೊಸರು ತಿನ್ನೋಣ, ಸ್ವಲ್ಪ ನಿಶಕ್ತಿ ಜಾಸ್ತಿ, ಹೊಟ್ಟೆ ಉರಿಯುತ್ತೆ, ಸಂಕಟ ಆಗುತ್ತೆ, ಎದೆ ಉರಿತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಡೈಲಿ ನಾನು ಮೊಸರು ಯೂಸ್ ಮಾಡ್ತೀನಿ.
ಆಫ್ ಮಾಡಿಬಿಡಲ್ಲ.
ಆಮೇಲೆ ತುಪ್ಪದ ಪ್ಯಾಕೆಟ್ ಬೇಕಿತ್ತು ಫ್ರೆಂಡ್ಸ್, ತುಪ್ಪದ ಪ್ಯಾಕೆಟು ಬೇಕೇ ಬೇಕಾಗಿತ್ತು. ನಿಂಬೆಹಣ್ಣು ಆರತಿಗೆ ತುಪ್ಪದ ಪ್ಯಾಕೆಟ್ ಬೇಕೇ ಬೇಕಿತ್ತು, ಹಂಗಾಗಿ ಎರಡು ತುಪ್ಪದ ಪ್ಯಾಕೆಟ್ ತೊಗೊಂಬಂದೆ. ಇಷ್ಟು ತಗೊಂಡ್ಬರೋದಕ್ಕೆ ನಾನು ಮುಕ್ಕಾಲು ಗಂಟೆ ಹೋದ್ನ ಆಶಾ?
ಹ್ಞೂ, ಹೋದೆ, ಒಂದು ಅರ್ಧ ಗಂಟೆ ಮೇಲೆ ಹೋದೆ.
ಹಾಂ, ಅರ್ಧ ಗಂಟೆ ಮೇಲೆ ಹೋಗಿದ್ದೀನಿ. ಇಷ್ಟ ಐಟಮ್ ತಗೊಂಡು ಒಂದು ಕೆ ಜಿ ಟೊಮೊಟೊ ತಂದಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಒಂದು ಕಡೆಗೆ ಮೂವತ್ತು ರೂಪಾಯಿ, ಇನ್ನೊಂದು ಕಡೆಗೆ ನಲ್ವತ್ತು ರೂಪಾಯಿ. ಅವನು ನಲ್ವತ್ತು ರೂಪಾಯಿ ಹೇಳ್ತಾನೆ, ಅಲ್ಲಿ ತುಂಬ ಹಣ್ಣಾಗಿತ್ತು. ಇನ್ನೊಂದು ಕಡೆಗೆ ಕಾಯಿ ದೊರಗಾಯಿ ಹಣ್ಣು ಎಲ್ಲ ಮಿಕ್ಸ್ ಇತ್ತು, ಅದು ಮೂವತ್ತು ರೂಪಾಯಿ. ನಾನು ಅಲ್ಲಿ ಬಿಟ್ಟು ಅಲ್ಲಿ ತೊಗೊಂಡೆ ಮೂವತ್ತು ರೂಪಾಯಿ, ಪರವಾಗಿಲ್ಲ. ಇನ್ನು ಹೊರಗಡೆ ಹೋದ್ರಿಂದ ಅರವತ್ತು ಐವತ್ತು ಹಂಗೆ ಜಾಸ್ತಿನೇ ಇರುತ್ತೆ ಮಾರ್ಕೆಟ್ ಒಳಗೆ ಹೋದ್ರೆ. ಇದು ಹೋಲ್ಸೇಲ್ ಮಾರಿ ಹೋಗ್ಬಿಡ್ತಾರೆ ಇವಾಗ, ಒಂದು ಅರ್ಧ ಗಂಟೆ ಇರ್ತಾರೆ, ಹೋಗ್ಬಿಡ್ತಾರೆ ಇವಾಗ ಅವರು. ಇಷ್ಟ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಕಂಟಿನ್ಯೂ ಆಗುತ್ತೆ. ನಾನು ಪೂಜೆದು ತೋರಿಸ್ತೀನಿ, ಕ್ಲಿಪ್ಪಿಂಗ್ ಹಾಕ್ತೀನಿ. ನಾನು ನನ್ನ ಮಗಳಿಗೆ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇಷ್ಟನ್ನೆಲ್ಲ ಜೋಡಿಸ್ಬಿಟ್ಟು ನನ್ನ ಮಗಳಿಗೆ ಸ್ನಾನ ಕಳಿಸ್ಬಿಟ್ಟು ನಾನು ದೇವ್ರ ಪೂಜೆ ರೆಡಿ ಮಾಡಿಬಿಟ್ಟು ಸ್ವಲ್ಪ ತಿಂಡಿ ಮಾಡಿಬಿಟ್ಟು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ನಾನು ಏನು ಅಡುಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Okay, bye.
ನಾನು ಮಾರ್ಕೆಟ್ಗೆ ಡೈಲಿ ಹೋಲ್ಸೇಲಲ್ಲ ಹೋಲ್ಸೇಲ್ ಸಿಗುತ್ತಲ್ವ, ಅಲ್ಲಿ ಹೋಗಿ ತರಬೇಕು ಅಂತ ಏನೂ ಇಲ್ಲ. ಬಟ್ ಹಾಲು ತರೋದಕ್ಕೆ ಹೋಗ್ತೀನಲ್ವ, ಹಂಗೇನೆ ಬರ್ತಾ ಒಂದು ತರಕಾರಿ ಇಟ್ಕೊಂಬರ್ತೀನಿ ಅಷ್ಟೇ. ಹಾಗಾಗಿ ಸೊಪ್ಪು ತಂದು ಭಾಳ ದಿನ ಆಗೋಗಿತ್ತು, ಹಾಗಾಗಿ ಸ್ವಲ್ಪ ಸೊಪ್ಪು ಇಟ್ಕೊಂಬಂದೆ. ಒಂದು ಒಂದೇ ಸಲ ತಂದುಬಿಟ್ರೆ ಖರ್ಚಿರೋದಿಲ್ಲ ಅಂತೇಳ್ಬಿಟ್ಟು. ಆಮೇಲೆ ನಾನು ದೇವಸ್ಥಾನಕ್ಕೆ ಬಂದು ಇದು ಆರತಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿಯಾಗಿ ಬಂದಿದ್ದೀನಿ. ತಿಂಡಿ ಅಂತೂ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಟೈಮ್ ಆಗೋಗ್ಬಿಡ್ತು. ಸ್ವಲ್ಪ ಅದು ಇದು ಕೆಲಸ ಎಲ್ಲ ಮಾಡೋದೇ ಟೈಮ್ ಆಗೋಗ್ಬಿಡ್ತು. ನಾವು ಹಳ್ಳೀಲಿದ್ದಾಗಲೂ ಎಷ್ಟೋ ಬೇಗ ಬೇಗ ಎಲ್ಲ ಕೆಲಸ ಮುಗೀತಿತ್ತು. ಬಟ್ ಆದರೆ ಇಲ್ಲಿದ್ದಾಗ ಕೆಲಸನೇ ಆಗಿರಲಿಲ್ಲ. ಇಲ್ಲಿ ನಾವು ಬಂದಾಗ ಸುಮಾರು ಹತ್ತು ಹತ್ತುವರೆ ಆಗಿತ್ತು. ತುಂಬ ಜನ ಇದ್ದರು. ಇವತ್ತು ಅಮಾವಾಸ್ಯೆ ಅಂತೆ, ನನಗೆ ಗೊತ್ತೇ ಇಲ್ಲ. ನಾನು ಕೂಡ ಬಂದಿದ್ದೀನಿ. ನಾನು ಹೋದ ವಾರ ಮತ್ತು ಆಚೆ ವಾರ ನಾನು ಬಂದಿರಲಿಲ್ಲ. ಈ ವಾರ ನಾನು ಬಂದಿದ್ದೀನ, ನಾನು ಬಂದೆ. ಜನ ಅಂದರೆ ಸಖತ್ತು ಜನ ಇದ್ದರು. ಪರವಾಗಿಲ್ಲ, ಏನಪ್ಪ ಇವತ್ತು ಹೀಗೆ ವಿಶೇಷ ಅಂತ ಅನ್ನಿಸ್ತು. ಯಾವಾಗಲೂ ಇಷ್ಟೊಂದು ಜನ ಇರೋದಿಲ್ಲ, ಅಮಾವಾಸ್ಯೆ ಆದ ಕಾರಣ ಇಷ್ಟೊಂದು ಜನ ಇರ್ತಾರೆ. ನಾವು ಒಳ್ಳೆ ದಿನವೇ ಬಂದಿದ್ದೀವಲ್ವ ಅಂತ ಅಂದ್ಕೊಂಡೆ ಅಷ್ಟೇ. ಬಟ್ ಆದರೆ ಇವತ್ತು ನನಗೂ ಕೂಡ ಅಮಾವಾಸ್ಯೆ ಅಂತ ಗೊತ್ತಿಲ್ಲ, ಅನ್ಫಾರ್ಚುನೇಟ್ಲಿ ಬಂದೆ. ಒಳ್ಳೆ ವಾರ, ಒಳ್ಳೆ ಅಮಾವಾಸ್ಯೆ ದಿನ ನಾನು ಕೂಡ ಮಿಸ್ ಮಾಡ್ಕೊಂಡಿಲ್ಲ ಅನ್ನೋದೊಂದು ಖುಷಿ ಆಯಿತು ಅಷ್ಟೇ. ತುಂಬ ಜನ ಅಂದರೆ ತುಂಬ ಜನ ಇದ್ದರು. ನೀವು ನೋಡ್ಬೋದು, ಆಲ್ಮೋಸ್ಟ್ ಇಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಜಾಸ್ತಿ ಇರ್ತಾರೆ ದುರ್ಗಮ್ಮನ ದೇವಸ್ಥಾನದಲ್ಲಿ ಆರತಿ ಮಾಡೋರು ಪ್ರತಿ ಶುಕ್ರವಾರ. ಇವತ್ತು ಗಂಡು ಮಕ್ಳು ಇದ್ದರು, ಕೆಲವರು ಪಲಾರ ಎಲ್ಲ ಮಾಡಿ ಹಂಚ್ತಾಯಿದ್ರು, ಕಡಲೆ ಸಕ್ಕರೆ ಎಲ್ಲ ಹಂಚ್ತಾಯಿದ್ರು. ತುಂಬ ಗ್ರ್ಯಾಂಡಾಗೇ ಮಾಡ್ತಾಯಿದ್ರು. ನಾನೇನೋ ವಿಶೇಷ ಇರ್ಬೋದು ಅಂತ ಅಂದ್ಕೊಂಡೆ. ಅಂಥ ವಿಶೇಷ ಏನು ಅಂತಂದರೆ ಅಮಾವಾಸ್ಯೆ, ಬೇರೆ ಏನೂ ಇಲ್ಲ. ಮತ್ತು ಸಾಯಂಕಾಲ ಊಟನೂ ಕೂಡ ಹಾಕ್ತೀವಿ ಅಮಾವಾಸ್ಯೆ ಪ್ರಯುಕ್ತ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ರು. ಇವತ್ತು ಮನೇಲಿ ಈ ಥರ ಪೂಜೆ ಆಗಿತ್ತು. ಇಷ್ಟೇ. ನಾನು ನೀವು ನೋಡಿದ್ರಲ್ವ ಹಳೆ ವ್ಲಾಗ್ಸಲ್ಲಿ ಎಷ್ಟು ದೇವ್ರ ಐಟಮ್ಸ್ ಇದ್ದಾವೆ ನನ್ನ ಹತ್ರ ಅಂತೇಳ್ಬಿಟ್ಟು. ಇದ್ದಿದ್ರಲ್ಲಿ ನಾನು ಮೇನ್ ಮೇನ್ ಇಂಪಾರ್ಟೆಂಟ್ಸ್ ಅಷ್ಟೇ ನಾನು ಫೋಟೋಗಳ್ನ ಇಟ್ಟಿದ್ದೀನಿ. ಇಷ್ಟಕ್ಕೆ ನನಗೆ ಮತ್ತು ಏನು ಮನೇಲಿ ಗುಲಾಬಿ ಹೂವು ಇತ್ತಲ್ವ, ಅದನ್ನೇ ಇಟ್ಬಿಟ್ಟು ಇದ್ದಿದ್ರಲ್ಲಿ ಇಷ್ಟು ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಬಂದಮೇಲೆ ಸಖತ್ತು ಸುಸ್ತು, ನರ್ವಸ್ ಆಗ್ತಿತ್ತು, ಯಾಕೋ ಕೈ ಕಾಲೆಲ್ಲ ನಡುಗ್ತಾ ಇತ್ತು. ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಆಗೋಗಿತ್ತು ಅನಿಸುತ್ತೆ, ಹನ್ನೊಂದುವರೆನೇ ಆಗಿತ್ತೇನೋ ಗೊತ್ತಿಲ್ಲ. ಕಾಫಿ ಮಾಡಿದೆ. ಫಸ್ಟ್ ಕಾಫಿ ಮಾಡಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತೇಳಿ ತಿಂಡಿ ಕೂಡ ಮಾಡಿ ಇಟ್ಟು ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಬಿಸಿನೀರಿಲ್ಲ, ನಾನು ಹೀಟ್ರ್ ಹಾಕಿದ್ದೆ. ನನ್ನ ಬ ಬಾತ್ರೂಮ್ ಎದುರಿಗೆ ಇತ್ತು. ಅಲ್ಲಿ ಅವಳು ಸಡನ್ನಾಗಿ ಬಂದರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾನು ಈ ಕಡೆ ತಿಂಡಿ ಮಾಡ್ತಾಯಿದ್ರೆ ಮತ್ತು ಹೀಟ್ರ್ ಹಾಕಿರ್ತೀನಿ, ಸಡನ್ನಾಗಿ ಕೈಯ ಕಾಲ ಮಿಸ್ಬಿಟ್ರೆ ಹೆಂಗೆ ಎತ್ಲಾಗೋ ಅಂತೇಳ್ಬಿಟ್ಟು ನಾನು ಅಲ್ಲಿ ಕಾಯ್ತಾ ಕೂತ್ಕೊಂಡೆ ಒಂದು ಅರ್ಧ ಗಂಟೆ. ಹಂಗಾಗ್ಬಿಟ್ಟು ನಾನು ತಿಂಡಿ ಮಾಡೋ ಟೈಮ್ ಅಲ್ಲಿ ಹೋಯ್ತು. ಹಂಗಾಗಿ ತಿಂಡಿ ಮಾಡಿರಲಿಲ್ಲ. ಆಯಾಸ, ಸುಸ್ತು, ಸಂಕಟ ಇದ್ದಿದ್ದರಿಂದ ಫಸ್ಟ್ ಬಂದು ಕಾಫಿ ಮಾಡಿ ಕುಡಿದ್ವಿ. ಈ ಈ ಪಿಂಗಾಣಿ ಇದು ಮೂರು ವರ್ಷ ಆಯಿತು ನಾವು ಲೋಟ ತಗೊಂಡು. ಪಿಂಗಾಣಿ ಯೂಸೇ ಮಾಡ್ತಿರಲಿಲ್ಲ, ಶೋಕೇಸ್ ಒಳಗೆ ಇಟ್ಟಿದ್ದೆ. ಅಲ್ಲಿ ತೊಳೆಯೋಕ್ಕಾಗ್ತಿಲ್ಲ, ಬೆಳೆಯೋಕ್ಕಾಗ್ತಿಲ್ಲ ಅಂತ ನಾನು ಅದನ್ನು ಯೂಸೇ ಮಾಡ್ತಾ ಇರಲಿಲ್ಲ. ಇಲ್ಲ ಅದೇ ಒಂದು ವ್ಲಾಗಿಗೋಸ್ಕರನಾದರೂ ಬೇಕಾಗುತ್ತಲ್ವ, ಹಾಗಾಗಿ ಲೋಟಗಳು ಪ್ಲೇಟ್ಗಳು ಇದ್ದಿದ್ರಲ್ಲೇ ಇವನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ನಾನು ಯಾವೂ ತಗೊಂಡಿಲ್ಲ. ಅದರಲ್ಲಿ ಕಾಫಿ ಟೀ ಏನು ಕುಡಿದ್ರೂ ಕೂಡ ನನಗೆ ಬಿಸಿ ಅಂತಲೇ ಅನ್ಸೋದಿಲ್ಲ. ಅದ್ರಲ್ಲಿ ಹಾಕಿ ಕುಡಿದ್ರೆ ಎಷ್ಟು ಸುಡು ಸುಡೋದಿದ್ರೂ ಕೂಡ ತಣ್ಣಗೆ ಇದೆ ಅಂತ ಅನಿಸುತ್ತೆ ನನಗೆ. ಇದ್ರಲ್ಲಿ ಯಾಕೆ ಕುಡಿತೀನಪ್ಪ ಅನಿಸುತ್ತೆ. ಬಟ್ ಹೊರಗಡೆ ತೆಗ್ದಿದ್ನಲ್ವ, ನನ್ನ ಮಗಳಿಗೆ ಅದು ಲೋಟದಲ್ಲಿ ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅಂತ ಅವಳಿಗೆ ತುಂಬ ಇಷ್ಟಪಡ್ತಾಳೆ. ಅವಳಿಗೂ ಹಂಗೆ ಹಾಕ್ಕೊಡ್ತೀನಲ್ಲ, ನಾನೇನೇನು ಸ್ಟೀಲ್ ಲೋಟ ತಗೊಳ್ಳಿ ಅಂತೇಳಿ ನಾನು ಹಂಗೆ ಕುಡಿತೀನಿ. ಆದರೆ ನಂಗೆ ಆ ಲೋಟದಲ್ಲಿ ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಬೋಂಡದ ಹಿಟ್ಟು ಇತ್ತು ತುಂಬ ದಿನದ್ದು, ಸ್ವಲ್ಪ ಸ್ವಲ್ಪ ಇತ್ತು. ಅದಕ್ಕೆ ನಾನು ಹೋಗ್ಬಿಟ್ಟು ಒಂದು ಐದು ರೂಪಾಯಿದಷ್ಟು ಬೋಂಡದ ಮೆಣ್ಸಿನ್ಕಾಯಿ ಕೊಡಿರಿ ಅಂತಂದೆ. ಐದು ರೂಪಾಯಿಗೆ ಬರೋದಿಲ್ಲ, ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ ಅಂದರು. ಕಾಲು ಕೆ ಜಿಲಿ ಅರ್ಧ ಕೊಡಿ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ಅಷ್ಟೇ ಇಟ್ಕೊಂಡು ಹೋಗಿದ್ದೆ ನಾನು. ಅಷ್ಟು ತಗೊಂಡು ಬಂದೆ ಹತ್ತು ರೂಪಾಯಿ. ಕಾಲು ಕೆ ಜಿಲಿ ಅರ್ಧ ಕೊಟ್ಟರು. ಅದಕ್ಕೆ ನಾನು ಒಂದೊಂದು ಉದ್ದ ಬರುತ್ತವ, ಒಂಥರ ನೀರು ಒಂಥರ ಗ್ರೀನ್ ಕಲರಾಗಿರುತ್ತೆ, ಕಪ್ಪು ಗ್ರೀನಲ್ಲ, ಒಂಥರ ಲೈಟ್ ಗ್ರೀನಲ್ಲಿ ಇರುತ್ತಲ್ಲ ಆ ಮೆಣಸಿನ್ಕಾಯಿ, ಬೋಂಡದ ಮೆಣಸಿನ್ಕಾಯಿ ತೊಗೊಂಬಂದಿದ್ದೆನಲ್ಲ, ಅದರಲ್ಲಿ ಬೈಟು ಮಾಡಿ ಕಟ್ ಮಾಡಿ ಮಧ್ಯಕ್ಕೆ ಅದನ್ನು ಬೋಂಡ ಮಾಡಿದೆ. ಅಷ್ಟು ದೊಡ್ಡದು ಬೋ ಮೆಣಸಿನ್ಕಾಯಿನ ಇದರಲ್ಲಿ ಈ ಬಾಣಲೀಲಿ ತೇಲ್ಸೋಕ್ಕಾಗೋದಿಲ್ಲ ನೋಡಿ. ಹಂಗಾಗಿ ಅದರಲ್ಲಿ ಬೈಟು ಮಾಡಿಬಿಟ್ಟು ಮೆಣ್ಸಿನ್ಕಾಯಲ್ಲಿ ನಾನು ಬೋಂಡ ಮಾಡಿದೆ. ಒಂದು ಮೂರು ನಾಲ್ಕರದಷ್ಟೇ, ಇಬ್ಬರಿಗೆ ಸಾಕಾಗುತ್ತೆ. ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ ಅಂತಂದರೆ ನಾನು ಕರಿಬೇವನ್ನು ಕೂಡ ತಂದಿದ್ದೆ, ಮರೆತೆ. ಅದೇ ನನಗೆ ಇದು ತುಂಬ ದಿನ ಆಯಿತು ಕರಿಬೇವು ಮನೆ ಖಾಲಿಯಾಗಿ ಯೂಸ್ ಮಾಡಿರಲಿಲ್ಲ. ಹಂಗಾಗಿ ನಾನು ಕರಿಬೇವು ಇದ್ದರೂ ಕೂಡ ಜ್ಞಾ ಜ್ಞಾಪಕಕ್ಕೆ ಬಂದಿಲ್ಲ. ನಾನು ಈಗ ನಾನು ವೀಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ನನಗೆ ಈಗ ಜ್ಞಾಪಕ ಬಂತು ಕರಿಬೇವು ಮರೆತೆ ಅನ್ನೋದು. ಇದು ಸ್ಪೆಷಲ್ ಏನಂತಂದರೆ ಉದ್ದಿನಬೇಳೆ ಹಾಕಿದ್ದೀನಿ, ಅದ್ರ ಘಮ ಚೆನ್ನಾಗಿ ಬರ್ತಾಯಿತ್ತು ಉದ್ದಿನಬೇಳೆದು. ಇದ್ರದ್ದು ಫುಲ್ ಡೀಟೇಲಾಗಿ ನಾನು ಚಿತ್ರಾನ್ನ ಮಾಮೂಲಿ ಮಾಡ್ತಿರೋದ್ರಿಂದ ನಾನು ಡೀಟೇಲಾಗಿ ಏನೂ ನಾನು ಇದ್ರದ್ದು ಇದು ಮಾಡ್ತಾಯಿಲ್ಲ. ನಾನು ಏನು ಮಾಡಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ವೀಡಿಯೋದಲ್ಲಿ ನಾನು ಏನು ಹಾಕ್ದೆ ಏನು ಬಿಟ್ಟೆ ಅನ್ನೋದು ನಾನು ಪರ್ಟಿಕ್ಯುಲರಾಗಿ ಡೀಟೇಲಾಗಿ ನಾನು ಏನೂ ಹೇಳ್ತಾ ಇಲ್ಲ. ಹಾಗಾಗಿ ನಿಂಬೆಹಣ್ಣಿನ ಚಿತ್ರಾನ್ನ ಹೇಳ್ಬೇಕು ಅಂತಂದರೆ ಉದ್ದಿನಬೇಳೆ ಹಾಕಿರೋದ್ರಿಂದನ ಉದ್ದಿನಕಾಳು ಅದು ಒಡ್ಕ ಆಗಿರುತ್ತಲ್ಲ ಅದಲ್ಲ ಫ್ರೆಂಡ್ಸ್, ಉಂಡುಗಳಿರುತ್ತಲ್ವ, ಅದು ಮಾಲಲ್ಲಿ ಸಿಗುತ್ತೆ. ಹೊರ್ಗಡೆನೂ ಅದೇ ರೇಟೆ, ಮಾಲಲ್ಲೂ ಅದೇ ರೇಟೆ, ಹೆಚ್ಚು ಕಮ್ಮಿ ಒಂದು ರೂಪಾಯಿ ಎರಡು ರೂಪಾಯಿ ಇರುತ್ತೆ. ಹಂಗಾಗಿ ಮಾಲಲ್ಲಿ ತಗೊಂಬಂದಿದ್ದು ಚೆನ್ನಾಗಿತ್ತು, ಅದೇ ಇತ್ತಲ್ವ, ಅದನ್ನೇ ಹಾಕಿ ಮಾಡಿದೆ. ತುಂಬ ಸ್ಮೆಲ್ ಚೆನ್ನಾಗಿ ಬರ್ತಿತ್ತು. ಮಧ್ಯೆ ಮಧ್ಯೆ ಅಲ್ಲಲ್ಲೊಂದು ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನಿಂಬೆಹಣ್ಣಿನ ಚಿತ್ರಾನ್ನ ನಂಗೆ ಆಲ್ಮೋಸ್ಟ್ ಇಷ್ಟನೇ ಆಗೋದಿಲ್ಲ, ನನ್ನ ಮಗಳಿಗೆ ಇಷ್ಟ ಆಗುತ್ತೆ. ಟಮಟೆ ಹಣ್ಣಿನ ಗೊಜ್ಜಿಂದಾದರೆ ಪರವಾಗಿಲ್ಲ, ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ನಂಗೆ ಅದೇ ಇಷ್ಟ. ಟಮಟೆ ಹಣ್ಣು ರೇಟ್ ಇರೋದು ನೋಡಿದರೆ ಟಮಟೆ ಹಣ್ಣಿನ ಚಿತ್ರಾನ್ನ ಟೊಮಟೊ ಬಾತು ಮಾಡೋಕ್ಕೆ ಮನಸ್ಸೇ ಬರೋಲ್ಲ. ಬಟ್ ಆದರೆ ಒಂದು ತಿಂಡಿ ಆಗಬೇಕಲ್ವ, ಯಾವುದಾದ್ರೂ ಒಂದು ಬೆಳಗ್ಗೆ ಹೊತ್ತು ಅನ್ನ ಸಾರೇ ತಿನ್ನೋಕ್ಕಾಗಲ್ಲ, ತಿಂದರೂ ಕೂಡ ಸಮಾಧಾನ ಆಗಲ್ಲ. ನಾವು ಹೆಂಗೋ ತಡ್ಕೊಂಡ್ರು ಮಕ್ಕಳು ಕೇಳಲ್ಲ. ಯಾವುದಾದ್ರೂ ಒಂದು ಚಿಕ್ಕದಾಗಿ ಒಂದು ಯಾವುದಾದ್ರು ತಿಂಡಿ ಅಂತ ಮಾಡಿಕೊಟ್ರೆ ತಿಂಡಿ ತಿಂದ್ವಲ್ಲ ಅಂತೇಳಿ ಸಮಾಧಾನ ಆಗ್ತಾರೆ. ಅನ್ನ ಸಾರು ಯಾರು ಮಕ್ಕಳಲ್ಲಿ ಯಾರು ತಿನ್ನೋದಿಲ್ಲ ಈಗಿನ ಕಾಲದ ಮಕ್ಕಳು. ಯಾವುದೋ ಒಂದು ತಿಂಡಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಕೊಟ್ರೆ ಅವಳಿಗೆ ಇಷ್ಟ ನಿಂಬೆಹಣ್ಣಿನ ಚಿತ್ರಾನ್ನ.
ನನಗೆ ಟೊಮಟೆ ಹಣ್ಣು ಹಾಕಿದ್ದೆ ಟೇಸ್ಟಿಯಾಗಿ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ನಿಂಬೆಹಣ್ಣಿಂದ ಆದಷ್ಟು ಇಷ್ಟಪಡಲ್ಲ ನಾನು. ಈ ರೀತಿ ಆಗಿತ್ತು ಚಿತ್ರಾನ್ನ ನಮ್ಮ ಮನೆಯಲ್ಲಿ. ನನ್ನ ಮಗಳಿಗೆ ಈ ಥರ ಕಲರ್ಫುಲ್ಲಾಗಿರಬೇಕು ಅಂತ ಅಂದರೆ ಅವಳಿಗೆ ತುಂಬ ಇಷ್ಟ. ಅರಿಶಿನ ಎಲ್ಲ ಹಾಕಿ ಜಾಸ್ತಿ ಕಲರ್ಫುಲ್ಲಾಗಿದ್ದರೆ ಇಷ್ಟಪಡ್ತಾಳೆ. ಬೋಂಡ ತಿಂದಳು ಅವಳು, ಒಂದು ಕೂಡ ತಿಂತಾ ಇರಲಿಲ್ಲ, ಬೋಂಡ ತಿಂದಳು. ಇವತ್ತು ನಾನು ಔಟ್ ಲುಕ್ಕಿಂಗು ನಂದು ಸ್ಪೆಷಲಾಗಿ ಕಾಣ್ತಾ ಇದೆ. ಏನಂದರೆ ಮಳೆ ಬರ್ತಾಯಿತ್ತು, ಸ್ವಲ್ಪ ಕೂದಲು ನೆನೀತು, ಹಂಗಾಗಿ ಹಂಗೆ ಕೂದಲು ಬಿಟ್ಕೊಂಡೆ. ಹಂಗೆ ಕಾಫಿ ಮಾಡೋಣ ಅಂತೇಳಿ ಸುಮಾರು ಮೂರು ಮೂರುವರೆ ಆಗಿತ್ತು ಟೈಮು. ಸ್ವಲ್ಪ ಏನೋ ಇಲ್ಲಿ ಕೆಲಸ ಇತ್ತು ಹೊರಗಡೆ, ಬ್ಯಾಂಕಿಂಗ್ ಕೆಲಸ ಅಂತೇಳಿ ಆ ಕಡೆ ಹೋಗಿ ಬಂದೆ. ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ ನನ್ನ ಮಗಳದು ಇದು ಅಕೌಂಟು, ಅಲ್ಲಿಗೆ ಹೋಗಿದ್ದೆ. ಹಂಗಾಗ್ಬಿಟ್ಟು ಮಳೆ ನೆನ್ನಲ್ವ, ಹಾಗೆ ಕೂದಲು ಬಿಟ್ಕೊಂಡಿದ್ದೆ ನಾನು. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ದಯವಿಟ್ಟು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.